ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ತಕ್ಕೊಂಡ್ಬಿಟ್ಟು ಸೋಮವಾರ ವಿಶೇಷವಾಗಿ ಒಂದು ಎಮರ್ಜೆನ್ಸಿ ಸಭೆಯನ್ನು ಕರೆಯೋದ್ರ ಮೂಲಕ ಹಣಕಾಸಿನ ವ್ಯವಸ್ಥೆ ಮಾಡಿ ಅವ್ರು ಕೊಟ್ಟ ಮಾತಿನಂತೆ ನಾಳೆ ಬರೋ ಮಳೆಗಾಲದ ಒಳಗಡೆನೆ ಎಲ್ಲ ಸಂಪೂರ್ಣ ಗೇಟ್ಗಳ ರಿಪೇರಿ ಮಾಡಬೇಕು ಅಂತೇಳಿ ಮಾಧ್ಯಮಗಳ ಮೂಲಕ ಈ ಸರ್ಕಾರವಲ್ಲ ಸರ್ಕಾರದಲ್ಲಿ ನಾನು ವಿನಂತಿನ, ಒತ್ತಾಯನ ಇವ್ರಿಗೆ ಏನು ಹೇಳಿದ್ರು ಕೂಡ ಗೊತ್ತಾಗಲ್ಲ. ಒಟ್ಟಿಗೆ ಆ ಭಾಗದ ನಾಲ್ಕು ಜನ ನಾಲ್ಕು ಜಿಲ್ಲೆಯ ರೈತರು ಅವರು ರೊಚ್ಚಿಗೆದ್ದು ಬೀದಿಗೆ ಬರುವಂಥ ಒಂದು ಪರಿಸ್ಥಿತಿ ಕಾಣ್ತಾ ಇದೆ. ದಯಮಾಡಿ ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ಗಂಭೀರವಾಗಿ ತಗೋಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಾನು ನೋಡಿ, ನಾನು ಮಂತ್ರಿಯಾಗಿರುವಂಥ ಸಂದರ್ಭದಲ್ಲಿ, ಸನ್ಮಾನ್ಯ ಯಡಿಯೂರಪ್ಪ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಂದರ್ಭದಲ್ಲಿ ಮೂವತ್ತು ಎರಡು T M C Navali reservoir ಜೊತೆಗೆ ಐದೈದು ಟಿ ಎಮ್ ಸಿ ಉಳಿತಾಯ ಮಾಡಿಕೊಳ್ಳುವಂಥ ಒಂದು ಇನ್ನೊಂದು ನಾಲ್ಕು ರಿಸರ್ವೈರ್ಗಳನ್ನು ಒಟ್ಟಾರೆ ಐವತ್ತೆರಡು ರಿಸರ್ವೈ ಐವತ್ತೆರಡು ಟಿ ಎಮ್ ಸಿ ನೀರನ್ನು ಉಳಿತಾಯ ಮಾಡ್ಕೋಬೇಕು. ಒಂದು ಹತ್ತು ಟಿ ಎಮ್ ಸಿ ಆ ಭಾಗದಲ್ಲಿ ಇಂಡಸ್ಟ್ರೀಸ್ ಹೆವಿಯಾಗಿ ಬರ್ತಾ ಇರೋ ಕಾರಣ ಕೊಟ್ಟರೂ ಕೂಡ, ಆಂಧ್ರ ತೆಲಂಗಾಣಕ್ಕೆ ಒಂದು ಹತ್ತು ಟಿ ಎಮ್ ಸಿ ಕೊಟ್ಟರೂ ಕೂಡ ಇನ್ನೊಂದು ಮೂವತ್ತು ಮೇಲೆ ಅಂದರೆ ಮೂವತ್ತು ಮೂವತ್ತೆರಡು ಟಿ ಎಮ್ ಸಿ ನೀರು ನಮ್ಮ ಕರ್ನಾಟಕ ರಾಜ್ಯದ ಆ ನಾಲ್ಕು ಜಿಲ್ಲೆ ರೈತರಿಗೆ ಕುಡಿಯೋ ನೀರು ಮತ್ತು ಬೇಸಾಯಕ್ಕೆ ಎರಡಕ್ಕೂ ಉಪಯುಕ್ತ ಆಗ್ತೆ ಆಗುತ್ತೆ ಅಂತೇಳಿ ಎರಡು ಸಾವಿರದ ಹತ್ತರಲ್ಲೇ ನಾವಲ್ಲಿ ಕ್ಯಾಬಿನೆಟ್ ಅಪ್ರೂವಲ್ ಆಯಿತು. ಅದಕ್ಕೆಲ್ಲ ಒಂದು ಡಿ ಪಿ ಆರು ರೆಡಿ ಆಯಿತು. ದುರದೃಷ್ಟ ಏನಂತಂದರೆ ಇವತ್ತು ಈ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ಬಡ್ಜೆಟಲ್ಲಿ ನವಲಿ ಜಲಾಶಯಕ್ಕೆ ಸಾವಿರ ಕೋಟಿ ಹಣ ಅಂತೇಳಿ ಅವರು ಸೀಮಿತ ಮಾಡ್ತಾ ಇದ್ದಾರಾಗಲಿ, ಅದಕ್ಕೆ ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ಕೋಟಿ ಹಣ ಬೇಕು. ತೆಲಂಗಾಣದಲ್ಲಿ ಅವ್ರದ್ದೇ ಸರ್ಕಾರ ಇದೆ. ನಾವು ಹೇಳಿದ್ದೀವಿ, ನೀವು ಬಂದರೆ ಆಂಧ್ರ ಇವತ್ತು ಎನ್ ಡಿ ಎ ಸರ್ಕಾರ ಅಲ್ಲಿದೆ, ಕೇಂದ್ರ ಇಂಟರ್ಫಿಯರ್ ಆಗಿ ಅವರು ಒಪ್ಪಿಸ್ತಾರೆ. ಹಾಗಾಗಿ ದಯಮಾಡಿ ಅದಕ್ಕೆ ಮುಂದಾಗಿರಿ ಅಂತ ಹೇಳಿದರೂ ಕೂಡ ಗೇಟ್ ರಿಪೇರಿಗೆ ಸ್ಯಾಲ್ರಿ ಹಣನೇ ಎತ್ಬಿಟ್ಟಿರೋಂಥವ್ರು ಹದಿನೆಂಟು ಸಾವಿರ ಕೋಟಿ ಇವರು ಖರ್ಚು ಮಾಡ್ತಾರೆ ಅನ್ನೋದು ಅದು ನಾವು ಕನಸಲ್ಲಿ ಕೂಡ ಊಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ಸದ್ಯಕ್ಕೆ ಮೂವತ್ತ್ಮೂರು ಗೇಟ್ಗಳು ರಿಪೇರಿ ಮಾಡಿದರೆ ಅವ್ರಿಗೆ ಇಡೀ ಆ ನಾಲ್ಕು ಜಿಲ್ಲೆಯ ಜನರು, ಜಿಲ್ಲೆಯ ರೈತರು ಋಣಿಯಾಗಿರ್ತಾರೆ ಅಷ್ಟೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.